ಇನ್ನು ಕೆಲವ್ರು ಏನು ಮಾಡ್ತಾರೆ, ತೀರಾ ವರ್ಸ್ಟ್ ಕೇಸಲ್ಲಿ ಏನು ಮಾಡ್ತಾರೆ, ಡೇನಲ್ಲೇ ಕಾಲೇಜು ಹುಡುಗಿಯರನ್ನ ಕೂರಿಸ್ಕೊಂಡು ಹಿಂದೆ ಕೂರಿಸ್ಕೊಂಡು ಆಕೆಗೇನೋ ಇನ್ಸ್ಪೈರ್ ಮಾಡೋದಕ್ಕೋ ಇನ್ನೊಂದು ಯಾವುದಕ್ಕೋ ಅವ್ರು ಹೋಗುವಂಥ ಸಂದರ್ಭದಲ್ಲಿ ಅದಕ್ಕೂ ಅವರು ಅಡ್ವಾಂಟೇಜ್ ತಗೊಂಡು ಡೇನಲ್ಲೂ ಮಾಡಿದ್ದು ಇದೆ. ಅದನ್ನು ನಾವು ಆ ವಿಡಿಯೋ ಕ್ಲಿಪ್ ನಮಗೆ ಕಳಿಸ್ಕೊಟ್ರೆ ನಾವು ಖಂಡಿತ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದೀವಿ. ಮುಂದೆನೂ ಕೂಡ ಆ ಒಂದು ವಿಡಿಯೋ ಕ್ಲಿಪ್ ಸಿಕ್ಕಿದ್ರೆ ಅಥವಾ ಗಾಡಿ ನಂಬರ್ ಸಿಕ್ಕಿದ್ರೆ ನಾವು ಆ್ಯಕ್ಷನ್ ತೊಗೊಳ್ತೀವಿ. ಯಾವುದೇ ಕಾರಣಕ್ಕೂ ವೀಲಿಂಗ್ ಮಾಡಬಾರ್ದು.
ಸರ್, ಈಗ ವಾಹನ ಚಲಾವಣೆಗೆ ಹದಿನೆಂಟು ವರ್ಷ ಆಗಿರ್ಲೇಬೇಕು ಅನ್ನುವಂಥ ನಿಯಮವನ್ನ ತರಲಾಗಿದೆ. ಆದ್ರೂ ಕೂಡ ಹದಿನಾರು ವರ್ಷ ಹದಿನೇಳು ವರ್ಷದ ಯುವ ಜನತೆ ವಾಹನ ಚಲಾವಣೆ ಮಾಡೋದನ್ನ ನಾವು ಸಾಕಷ್ಟು ಕಡೆಗಳಲ್ಲಿ ನೋಡ್ತಾ ಬರ್ತಿದ್ದೀವಿ. ಹಾಗಾಗಿ ಇದನ್ನ ತಡೆಯೋದಕ್ಕೆ ನಿಮ್ಮ ಇಲಾಖೆ ವತಿಯಿಂದ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ ಸರ್?
ನಮ್ಮಲ್ಲಿ ಭಾಳಷ್ಟು ಕ್ರಮಗಳನ್ನ ನಮ್ಮ ಇಲಾಖೆಯಿಂದ ತೆಗೆದುಕೊಳ್ಳಲಾಗಿದೆ. ಮೇಜರ್ ಏನು ಅಂದರೆ, ನಾವು ಪ್ರತಿಯೊಂದು ಸ್ಕೂಲ್ಗೆ ಹೋಗ್ತೀವಿ. ನಮ್ಮ ಏನು ವ್ಯಾಪ್ತಿಯಲ್ಲಿ ಆಯಾ ಸಂಚಾರ ಠಾಣಾ ವ್ಯಾಪ್ತಿನಲ್ಲಿ ಎಷ್ಟು ಸ್ಕೂಲ್ಸ್ ಬರುತ್ತೆ ಅಷ್ಟು ಸ್ಕೂಲ್ಸ್ಗೂ ಕೂಡ ನಮ್ಮಲ್ಲಿ ಒಂದು ಟೀಮ್ ಇದೆ. ಅವರು ಪ್ರತಿಯೊಂದು ಸ್ಕೂಲ್ಗೂ ವಾರದಲ್ಲಿ ಒಂದು ದಿನ ಸಂಚಾರ ನಿಯಮಗಳ ಬಗ್ಗೆ, ಅದರ ಒಂದು ಏನು ಏನೆಲ್ಲ ಅದರಿಂದ ಸಮಸ್ಯೆಗಳು ಬರ್ತವೆ, ಏನೆಲ್ಲ ಆಗುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ, ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಪ್ರತಿಯೊಂದೂ ಒಂದು ಟೀಮ್ ಇರುತ್ತೆ ನಮ್ಮಲ್ಲಿ. ಆ ಠಾಣಾ ವ್ಯಾಪ್ತಿನಲ್ಲಿ ಇಬ್ಬರು ಸ್ಟಾಫ್ನ ನೇಮಕ ಮಾಡಿರ್ತಾರೆ. ಅವರು ಸ್ಕೂಲು ಕಾಲೇಜಸ್ ಹೋಗಿ ಡೆಮೋ ಕೂಡ ಮಾಡ್ತಾರೆ. ಆಮೇಲೆ ಉಳಿದಂತೆ ನಮ್ಮ ಇಲಾಖೆಯಿಂದ ಮಕ್ಕಳಿಗೆ ಏನು ಈ ಗಾಡಿ ಡೆಮೋ ಮಾಡಿಸ್ತೀವಿ. ಆ ಸ್ಕೂಲ್ಗಳಲ್ಲಿ ಗಾಡಿ ಅಡ್ಡ ಬರೋದು, ಹಿಂಗೆ ಬಂದರೆ ಏನಾಗುತ್ತೆ, ಹಿಂಗೆ ಬಂದರೆ ಏನಾಗುತ್ತೆ, ಮೊಬೈಲಲ್ಲಿ ಮಾತಾಡ್ಕೊಂಬಂದರೆ ಏನಾಗುತ್ತೆ, ಈ ಈ ಥರದ ಡೆಮೋಗಳನ್ನ ನಾವು ಕಾರ್ಯಕ್ರಮಗಳನ್ನ ನಾವು ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಹಮ್ಮಿಕೊಳ್ತೀವಿ.